ದೇಶದ ಹೆಮ್ಮೆಯ ಹಬ್ಬವಾದ ಜನವರಿ 26ರ ಗಣರಾಜ್ಯೋತ್ಸವವನ್ನು ಈ ಬಾರಿ ಮುಂಡರಗಿ ತಾಲೂಕಿನಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ವಿಜೃಂಭಣೆಯಿಂದ ಆಚರಿಸಲು ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗುತ್ತಿದೆ. ಈ ಕುರಿತು ತಹಶೀಲ್ದಾರ್ ಎರಿಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಸಭೆ ಜರುಗಿತು.
ಸಂಸದರ ಕ್ರೀಡಾ ಮಹೋತ್ಸವ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಹಾವೇರಿ ಮತ್ತು ಗದಗ ಜಿಲ್ಲಾ ಸಂಸದರು ಏನಿದ್ದಾರೆ ಅದನ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಮ್ಮ ತಾಲೂಕಿನ 16 ವರ್ಷಕ್ಕಿಂತ ಮೇಲ್ಪಟ್ಟ ಎಲ್ಲ ಕ್ರೀಡಾಪಟುಗಳು ಈಗ ಅದಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದಕ್ಕೆ ಸ್ಟೂಡೆಂಟೇ ಆಗಿರ್ಬೇಕಂತೇನಿಲ್ಲ, ಸಾರ್ವಜನಿಕರನ್ನು ಸಮೇತ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಅದಕ್ಕೆ ನೀವು ಗ್ರೂಪ್ ಕಬಡ್ಡಿ ಅಂತ ಟೀಮ್ಗೂ ಹೋಗ್ಬೋದು, ಅಥ್ಲೆಟಿಕ್ಸ್ ಅಂತ ಸಿಂಗಲ್ ಟೀಮ್ಗೂ ಹೋಗ್ಬೋದು. ಸೊ
ಸಭೆಯನ್ನುದ್ದೇಶಿಸಿ ಮಾತನಾಡಿದ ತಹಶೀಲ್ದಾರ್ ಎರಿಸ್ವಾಮಿ ಅವರು, ಗಣರಾಜ್ಯೋತ್ಸವ ಎಂಬುದು ಕೇವಲ ಸರ್ಕಾರಿ ಇಲಾಖೆಗಳಿಗೆ ಸೀಮಿತವಾದ ಕಾರ್ಯಕ್ರಮವಲ್ಲ, ಇದು ದೇಶದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಮತ್ತು ಹೆಮ್ಮೆಯ ಹಬ್ಬ. ಹೀಗಾಗಿ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರು ಸ್ವಯಂ ಪ್ರೇರಿತರಾಗಿ ಈ ಸಂದರ್ಭದಲ್ಲಿ ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು.
ಯಾರೋ ಇದು ಮಾಡೋದಲ್ಲ, ನಮ್ಗೆ ಅಪಾಯಿಂಟ್ ಆರ್ಡರ್ ಬೇಕು. ಯಾರಿಗೆ ಇಲ್ಲಿ ನಿಯೋಜನೆ ಮಾಡಿದ್ರೆ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತದೆ. ಮಕ್ಕಳಿಂದಲೂ ಸಹ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಈಗೇನು ನಾವು ಚರ್ಚೆ ಮಾಡಿದ್ವಿ ಅವರೆಲ್ಲರಿಗೂ ಸಹ ಗೌರವ ಸಮರ್ಪಣೆ ಮಾಡ್ಲಿಕ್ಕೆ ಅಂತಿಮಗೊಳಿಸ್ತಾ ಇದೆ. ಸೊ ಆದಾಗ್ಯೂ ಇನ್ನೂ ಯಾರಾದ್ರೂ the best persons ಇದ್ದಾರೆ ನಮ್ಮ ತಾಲೂಕಿಗೆ ಅಂತ ಸಾರ್ವಜನಿಕರು ನಿರ್ಣಯ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಸಮಿತಿಯಿಂದ ನಾವು ಅವ್ರಿಗೆ ಹಾನರ್ ಮಾಡಲಿಕ್ಕೆ ಈಗಲೂ ಸಹ ಬದ್ಧರಾಗಿದ್ದಾವೆ. ಸೊ ಯಾರಾದ್ರೂ ಆ ಥರದ್ದು ಕೊಡಿ. ಮಿಕ್ಕಂತ ಇನ್ನು ಅಧಿಕಾರಿಗಳಿಗೆ ಯಾವ ರೆಸ್ಪಾನ್ಸಿಬಿಲಿಟೀಸ್ ಒದಗಿಸ್ಕೊಡ್ತೀವೋ ಅದೆಲ್ಲದನ್ನು ಸಹ ತಾವು ನಿರ್ವಹಿಸಿ ಎಲ್ಲ ಸಾರ್ವಜನಿಕರಲ್ಲೂ ಸಹ ನಾವು ಕಳಕಳಿ ವಿನಂತಿ.
ವಿಶೇಷವಾಗಿ ಈ ಬಾರಿಯ ಆಚರಣೆಯ ವಿಶೇಷತೆ ಎಂದರೆ ಸಾರ್ವಜನಿಕರಿಗಾಗಿ ಕ್ರೀಡಾಕೂಟಗಳನ್ನು ಆಯೋಜಿಸಲಾಗಿದೆ. ಈ ಕ್ರೀಡೆಗಳಲ್ಲಿ ಭಾಗವಹಿಸಲು ಯಾವುದೇ ಕಠಿಣ ನಿಯಮ ಅಥವಾ ಷರತ್ತುಗಳಿಲ್ಲ. ಸಾರ್ವಜನಿಕರು ಮುಕ್ತವಾಗಿ ಭಾಗವಹಿಸಲು ಅವಕಾಶ ಕಲ್ಪಿಸಲಾಗಿದೆ. ಸಭೆಯಲ್ಲಿ ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಗಣ್ಯರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮ ಬೆಂಬಲ ಸೂಚಿಸಿದರು. ಒಟ್ಟಾರೆಯಾಗಿ ಮುಂಡರಗಿಯಲ್ಲಿ ಈ ಬಾರಿ ದೇಶಪ್ರೇಮದ ಅಲೆ ಮನೆ ಮಾಡಲಿದ್ದು, ಕ್ರೀಡಾ ಸ್ಫೂರ್ತಿಯೊಂದಿಗೆ ಗಣರಾಜ್ಯೋತ್ಸವ ಆಚರಿಸಲು ತಾಲೂಕು ಆಡಳಿತ ಸಜ್ಜಾಗಿದೆ. Udachappa Tigri, 9 Live News, Gadag.